ಎದ್ದಿದ ಮೇಲೆ ನಿಮಗೆ ಏನೆಲ್ಲ ಮಾಡಬೇಕು ಇವತ್ತು ಅಂತ ಒಂದು ಲಿಸ್ಟ್ ಮಾಡಿದ್ದಾಗ ನೀವು ಕಪ್ಪೆಯನ್ನು ತಿನ್ನಬೇಕು ಎಂಬುದು ನಿಮ್ಮ ಲಿಸ್ಟಲ್ಲಿ ಇದ್ರೆ ಕಪ್ಪೆ ತಿನ್ನಕ್ಕಾಗುತ್ತಾ? ಹಂಗೆ ಯಾವುದು ಸುಡದೆ ಏನು ಮಾಡದೆ ಹಂಗೆ ಜೀವಂತ ಇರುವ ಕಪ್ಪೆಯನ್ನು ತಗೊಂಡು ತಿನ್ನಬೇಕಂದ್ರೆ ನಿಮ್ಗೆ ಹೆಂಗ ಅನಿಸ್ತದ ಅಲ್ವಾ? ಛೀ ಅಂತ ಅನಿಸ್ತದಲ್ವಾ? ಹೆಂಗಪ್ಪ ಇದನ್ನು ತಿನ್ನುವುದು ಅಂತ. ಆ ಥರ ಕಷ್ಟವಾದ ಒಂದು ವಿಷಯಕ್ಕೆ ಇವ್ರು ಹೇಳ್ತಾರೆ. ಆ ಥರ ತಿನ್ಬೇಕು ಅಂತ ಒಂದು ಸಂದರ್ಭ ನಮ್ಗೆ ಇದ್ದಾಗ, ಒಂದು ಕೆಲಸ ನಮ್ಗೆ ಇದ್ದಾಗ ಅದನ್ನು ನೀವು ಎದ್ದ ತಕ್ಷಣ ಏನ್ ಮಾಡ್ಬೇಕು, ಅದನ್ನೇ ಮಾಡ್ಬೇಕು ಅಂತ ಹೇಳ್ತಾರೆ. ಹಂಗಂದ್ರೆ ಏನರ್ಥ, ನಿಮ್ಗೆ ಕಪ್ಪೆಯನ್ನ ಹಂಗೆ ತಿನ್ಬೇಕಂದಾಗ ನೀವ್ ಏನ್ ಅನ್ಕೊಂತೀರಿ, ಉಳಿದವನ್ನ ಹತ್ತು ಕೆಲಸ ಇದೆ ಅಂದ್ರೆ ನಾವು ವಾಕಿಂಗ್ ಹೋಗ್ಬೇಕು, ಓದ್ಬೇಕು, ದೇವಸ್ಥಾನ ಹೋಗ್ಬೇಕು, ಒಬ್ರಿಗೆ ಹೆಲ್ಪ್ ಮಾಡ್ಬೇಕು, ಆಫೀಸ್ಗೆ ಹೋಗ್ಬೇಕು, ಹಿಂಗೆಲ್ಲ ಒಂದು ಹತ್ತು ಕೆಲಸ ಇದೆ ಇವತ್ತು ಮಾಡೋದು. ಅದ್ರಲ್ಲಿ ಕಪ್ಪೆ ತಿನ್ನೋದು ಕೂಡ ಒಂದು ಕೆಲಸ ನಮ್ಗೆ ಇದೆ ಅಂದ್ರೆ ನಾವೇನ್ ಮಾಡ್ತೀವಿ ಜನರಲಿ, ಏ ಇದೆಲ್ಲ ಮುಗಿಸೋಣ, ಇದು ಲಾಸ್ಟ್ ನಮ್ಗೆ ಇಷ್ಟ ಆಗಲ್ಲ, ನಮ್ಮ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಅದನ್ನು ನಾವು ಮಾಡೋದೇ ಇಲ್ಲ, ಹೌದಲ್ವಾ? ಅದು ಯಾವಾಗ್ಲೂ ಆದ್ರೆ ನಮ್ ತಲೆ ಒಳಗಡೆ ಇರ್ತದೆ. ಅದು ಬೇರೆ ಕೆಲಸ ಮಾಡೋದಕ್ಕೆ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಬರಲ್ಲ. ಏನೇ ಮಾಡಿದ್ರು ಅಯ್ಯಯ್ಯೋ ಕಪ್ಪೆ ತಿನ್ನೋದು ಒಂದು ಬಾಕಿ ಇದೆಯಲ್ವಾ, ಅದು ಯಾವಾಗ ಮಾಡೋದು, ನಾಳೆ ಮಾಡೋಣ, ಇನ್ನೂ ಮಾಡಿಲ್ಲ. ಹಾಗಾಗಿ ಇದು ಸ್ಲೋಲಿ ಸ್ಲೋಲಿ ಏನಾಗ್ತದೆ, ಬೇರೆ ಕೆಲಸ ಮಾಡೋದಕ್ಕೆ ಕೂಡ ನಿಮ್ಗೆ ಆಸಕ್ತಿಯನ್ನು ಕಡಿಮೆ ಮಾಡ್ತದೆ. ಹಾಗಾಗಿ ಅಂತ ಒಂದು ಸಂದರ್ಭ ಬಂದಾಗ first you eat that frog ಅಂತ ಹೇಳ್ತಾರೆ. ಅವಾಗ ನೀವೇನ್ ಮಾಡ್ಬೇಕು, ಕಷ್ಟ ಅಂದಾಗ ನೀವು ಅದನ್ನು ಫಸ್ಟ್ ಮಾಡ್ರಿ, ಆಮೇಲೆ ಬೇರೆ ಎಲ್ಲಾ ವಿಷಯಗಳು ಕೂಡ ಈಸಿ ಆಗ್ತವೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಗೆ ಕಷ್ಟ ಅನಿಸುವ ವಿಷಯಗಳನ್ನು ನೀವು ಫ್ರೆಶ್ ಆಗಿ ಮಾರ್ನಿಂಗ್ ಟೈಮಲ್ಲಿ ನೀವು ಓದ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಕಷ್ಟವಾದದ್ದು ಅಂದ್ರೆ ನಿಮ್ಗೆ ಯಾವುದು ಸಿಲಬ ಯಾವ ಸಬ್ಜೆಕ್ಟು ಸ್ವಲ್ಪ ನಿಮ್ಗೆ ವೀಕ್ ಅನಿಸ್ತದೆ, ಇನ್ನೂ ನೀವು ಗಮನ ಹರಿಸ್ಬೇಕು, ಅದನ್ನು ನೀವು ಮಾರ್ನಿಂಗ್ ಟೈಮಲ್ಲಿ ಫ್ರೆಶ್ ಆಗಿ ಎದ್ದು ಇದನ್ನು ಓದ್ಬೋದು. ನಿಮ್ಗೆ ಈಸಿ ಅನಿಸುವ ಸಬ್ಜೆಕ್ಟ್ಸ್ಗಳನ್ನು ನೀವು ಮಧ್ಯಾಹ್ನ ಮೇಲೆ ಸ್ವಲ್ಪ ಎರಡು ಮೂರು ಗಂಟೆ ಎಲ್ಲರೂ ಊಟ ಮಾಡಿದ್ಮೇಲೆ ಸ್ವಲ್ಪ ಡಲ್ ಆಗಿರ್ತೀವಿ ಅಲ್ವಾ, ಹಾ ಸ್ವಲ್ಪ ನಿದ್ರೆನೂ ಕೂಡ ಬರ್ಬೋದು. ಸೊ ಆ ಟೈಮಲ್ಲಿ ಏನ್ ಮಾಡ್ಬೋದು, ನಿಮ್ಗೆ ಈಸಿ ಅನಿಸುವ ಸಬ್ಜೆಕ್ಟ್ಸ್ ಅನ್ನು ಲೈಟ್ ಇರುವ ಸಬ್ಜೆಕ್ಟ್ ಮಾಡ್ಬೇಕು. ಸೊ ಮಾರುತಿ
ಮಾರುತಿ ಕುಂಬಾರ್.
ಹಾ ಸೊ ನಮ್ಮ ಮಾರುತಿ ತುಂಬಾ ಚೆನ್ನಾಗಿ ಹೇಳಿದ್ರು, ಇಲ್ಲಿ ನಿಮ್ಮೆಲ್ಲರ ಪರವಾಗಿನೂ ಹೇಳಿದ್ರು. ಹಾಗೂ ಅವರು ಮಾತ್ರ ಅಲ್ಲ, ನಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ನಾವು ತಗೊಂಡು ಹೋಗ್ತೀವಿ, ಎಂಟೈರ್ ಸ್ಕೂಲಲ್ಲಿ ಇರುವ ಎಲ್ಲರೂ ಕೂಡ ಚೆನ್ನಾಗಿ ನಾವು ಓದ್ತೀವಿ ಅಂತ ಹೇಳಿದ್ರು. ನನಗೆ ನಿಜಕ್ಕೂ ಕೂಡ ಖುಷಿಯಾಗಿದೆ. ಇದು ಏನ್ ತೋರಿಸ್ತಾ ಇದೆ ಅಂದ್ರೆ ನಿಮಗೆ ಎಷ್ಟು ನಿಮಗೆ ಕಾನ್ಫಿಡೆನ್ಸ್ ಇದೆ, ಆಮೇಲೆ ಮಾಡಬೇಕು ಅಂತ ಒಂದು ಛಲ ಅಲ್ವಾ. ಇದರಲ್ಲಿ ಹೇಗಾದ್ರೂ ನಾವು ಒಂದು ಸಾಧನೆಯನ್ನು ಮಾಡೋಕ್ಕೆ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಸೊ ಅದನ್ನು ನಾವು ಮಾಡಬೇಕು ಅಂತ ನೀವು ಯೋಚನೆ ಮಾಡಿರುವುದು ನಿಜಕ್ಕೂ ಕೂಡ ಶ್ಲಾಘನೀಯ. ಇದನ್ನು ನೀವು ಚೆನ್ನಾಗಿ ಮುಂದಕ್ಕೆ ಕೂಡ ಮಾಡ್ಕೊಂಡು ಹೋಗ್ಬೇಕು. ಇವ್ರು ಹೇಳ್ತಾ ಇದ್ರು ಕೆಲವೊಂದು ಜನಕ್ಕೆ ಕೆಲವೊಂದು ಸಬ್ಜೆಕ್ಟ್ ಕಷ್ಟ ಅನ್ಸ್ಬೋದು. ಸೊ ನೀವು ಏನ್ ಮಾಡಬೇಕು, ನಿಮಗೆ ಕಷ್ಟ ಆಗಿರುವ ವಿಷಯಗಳನ್ನು ಫಸ್ಟ್ ನೀವು ಓದ್ಬೇಕು. ನಾವು ಏನ್ ಮಾಡ್ತೀವಿ, ಕಷ್ಟವಾದ ವಿಷಯವನ್ನು ಹಾ, ಬಿಟ್ಬಿಡ್ತೀವಿ, ಆಮೇಲೆ ನೆಕ್ಸ್ಟ್ ಮಾಡೋಣ, ಆಮೇಲೆ ಮಾಡೋಣ ಅಂತ ಹೇಳ್ತೀವಿ. ಅದಕ್ಕೆ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ ಅಂದರೆ ಪ್ರೊಕ್ಯಾಸ್ಟಿನೇಷನ್ ಅಂತ ಹೇಳ್ತಾರೆ. ಅಂದರೆ ನಮಗೆ ಕಷ್ಟವಾದ
ಇಷ್ಟು ವಿಷಯದಾಗ ಒಂದ್ ಸ್ವಲ್ಪ ಕೆಳ ಮಟ್ಟದೊಳಗೆ ಇರ್ತಾರ. ಯಾರು ಮೇಲ್ ಮಟ್ಟದೊಳಗೆ ಯಾವ ವಿಷಯದೊಳಗೆ ಇರ್ತಾರ, ನಾವು ಯಾವ ವಿಷಯದೊಳಗೆ ಏನು ಕೆಳಗದೀವಿ ಅದನ್ನು ನೋಡಿ ಅರ್ಥಕೊಂಡು ನಾವು ಇನ್ನಷ್ಟು ಸ್ಕೋರ್ ಮಾಡೋಕೆ ಹೆಚ್ಚಿನ ಪ್ರೋತ್ಸಾಹ ನಮಗೆ ಸಿಕ್ತ. ಮತ್ತು ನಮ್ಮ ಶಿಕ್ಷಕರು ಹೇಗದಾರಪ್ಪ ಅಂದ್ರೆ, ಬೇಕಾದಾಗ ನೀವು ಫೋನ್ ಹಚ್ಚಿ ಬೇಕಾದ ಕೇಳಿರಿ, ಬೇಕಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೇಕಾದಾಗ ನೀವು ಏನೇ ನಿಮಗೆ ಡೌಟ್ ಇದ್ದರೂ ಕೇಳಿರಿ, ಅವಾಗಿಂದ ಅವಾಗ ಅವ್ರು ಬಗೆಹರಿಸಿ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ಮತ್ತು ನಮ್ಮ ಗೆಳೆಯರು ಹೇಗಪ್ಪ ಅಂದ್ರೆ, ನಮಗೇನು ಗೊತ್ತಿಲ್ಲ ಅಂದ್ರೆ ನಾವು ಅವ್ರಿಗೆ ಹೇಳ್ತೀವಿ, ನಾವು ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾ ನಮಗೇನು ಅವ್ರಿಗೆ ಗೊತ್ತಿರೋದಿರಲ್ಲ ಅವ್ರು ನಮಗೆ ಹೇಳ್ತಾರೆ. ಅದರಿಂದ ಏನಾಕತ್ತಂದ್ರೆ, ಇವು ಶಿಕ್ಷಕರು ಹೇಳೋದಕ್ಕಿಂತ ನಮ್ಮ ಗೆಳೆಯರು ನಮ್ಗೆ ಡೌಟ್ ಕ್ಲಿಯರ್ ಮಾಡೋದ್ರಿಂದ ನಮ್ಗೆ ಇನ್ನಟ ಈ ಫ್ರೀ ಫ್ರೀ ಆಗಿರ್ತೇವಲ್ಲ ಅವ್ರ ಜೋಡಿ ಇನ್ನೊಂದಿಟ್ಟು ಹೆಚ್ಚು ಹೆಚ್ಚಿನವಾಗಿ ನಮ್ಗೆ ತಿಳಿತೈತಿ. ನಮ್ಮ ಶಿಕ್ಷಕರು ಸಹಿತ ನಮ್ಗೆ ಎಲ್ಲ ವಿಷಯದೊಳಗೆ ಯಾವುದೇ ವಿಷಯ ಇರಲಿ ಎಲ್ಲ ವಿಷಯವನ್ನು ನಮ್ಗೆ ತಿಳಿಸ್ಕೊಡ್ತಾರೆ. ಮತ್ತು ನಾಳೆ ರೂಢಿ ಪರೀಕ್ಷೆ ಐತಂದ್ರೆ ನೀವು ಹೇಗೆ ಓದಬೇಕು, ಹೇಗೆ ಓದಿದ್ರೆ ಸ್ಕೋರ್ ಚಲೋ ಆಗುತ್ತೆ ಅಂತ ನಮ್ಗೆ ಭರವಸೆ ಏನು ಕೊಡ್ತಾರಲ್ಲ, ಅದರಿಂದನ ನಮ್ಮ ಅಂಕಗಳು ಹೆಚ್ಚು ಬರ್ತಾವೆ. ಮತ್ತು ಯಾವ್ಯಾವ ಪಾಠ ಯಾವ್ಯಾವ ಪಾಠದೊಳಗೆ ಮೊದಲಿಂದನೂ ನಮ್ಮ ಯಾವಾಗ ಶಾಲೆ ಶುರುವಾಗಿದೆಯಲ್ಲ ಅವಾಗ ನಮ್ಗೆ ಮೊದಲ ಮೊದ ಮೊದಲಿಗೆ ಫಸ್ಟ್ ಎಕ್ಸ್ಟ್ರಾ ಕ್ಲಾಸ್ಗಳನ್ನ ಮುಂಜಾನೆ ಅಷ್ಟೇ ತೊಗೋತಿದ್ರು. ಯಾಕಂದ್ರೆ ಸಂಜೆಯ ಮಳೆಯಿಂದ ಎಕ್ಸ್ಟ್ರಾ ಕ್ಲಾಸ್ಗಳನ್ನ ಸಂಜೆಗೆ ತೊಗೋತಿರ್ಕಿಲ್ಲ. ಈಗ ಮಳೆ ನಿಂತ ಮೇಲೆ ಎಕ್ಸ್ಟ್ರಾ ಕ್ಲಾಸ್ಗಳನ್ನ ಸಂಜೆಗೂ ತೊಗೋತಾರ. ಮತ್ತು ಬೆಳಗ್ಗೆ ಕೂಡ ಅವರು ಏನು ನೀವು ಈ ಕಾರ್ಯರೂಪಕ್ಕೆ ತಂದಿರಲ್ಲ ಈ ಯೋಜನೆಯನ್ನು, ನಾವು ನಿಮ್ಮ ಜೋಡಿ ಕ ಏ ಹಸ್ತಾಂತರಿಸಿ ಒಂದು ಕೈಲಿಂದ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈಯಿಂದ ಕೂಡಿದ್ರೆ ಮಾತ್ರ ಚಪ್ಪಾಳೆ ಆಕತಿ. ಹಾಗೆ ನಿಮ್ಮ ಜೋಡಿ ನಾವು ಕೂಡ ಸೇರಿಕೊಂಡು ಈ ಸಲ ನಮ್ಮ ರಾಜ್ಯಕ್ಕೆ ಕೂಡ ನಮ್ಮ ಧಾರವಾಡ ಜಿಲ್ಲೆ ರ್ಯಾಂಕ್ ಒಳಗೆ ಬರುವತ್ತ ನಮ್ಮ ಶಾಲೆಯ ಉತ್ತಮವಾದ ಕೊಡುಗೆಯನ್ನು ಕೊಡ್ತೈತೆ ಅಂತ ನಾನು ಭರವಸೆ ಕೊಡ್ತೇನೆ ಮ್ಯಾಮ್ ನಿಮ್ಗೆ.
ನನ್ನ ಡ್ರೀಮ I A S ಆಗೋದೈತ್ರಿ. ನಾ I A S ನಿಮ್ಮನ್ನ ನೋಡಿ ಮತ್ತಿಲ್ಲಿ ನಮ್ಮ ಸ್ಕೂಲಿಗೆ ಪಿ ಎಸ್ ಐ ಬಂದಿದ್ರಿ, ಅವ್ರನ್ನೂ ಮಾತಾಡ್ಸಿದ್ದೆ ರೀ. ನೀವು ಹೆಂಗೆ ಆದ್ರಿ ಅಂತೆಲ್ಲ ಕೇಳಿದೆ ರೀ. ಮತ್ತು ನನ್ನ ಗುರಿ ನಾ ತಲುಪ್ತೇನೆ ಅನ್ನೋ ನಂಬಿಕೆ ನನಗೆ ಐತ್ರಿ. ಅದನ್ನು ಮಾಡ್ತೇನೆ ಅನ್ನೋದು ನನ್ನ ನಂಬಿಕೆ ಐತ್ರಿ. ನಿಮ್ಮನ್ನ ನೋಡಿಂದ ಇನ್ನೂ ತುಂಬ ಮಾಡ್ತೇನೆ ಅನ್ನೋ ನಂಬಿಕೆ ಬಂದೈತ್ರಿ.
ಒಂದು ಅಮೂಲ್ಯವಾದ ದಾರಿ ಅಂತಲೇ ಹೇಳ್ಬೋದು. ಮತ್ತು ಈ ರೂಢಿ ಪರೀಕ್ಷೆಯ ಮೂಲಕ ನಮಗೇನು ಬೆಳಿತೈತಂದ್ರೆ ಒಂದು ಸ್ಪರ್ಧಾತ್ಮಕ ಭಾವನೆಯನ್ನು ನಾವು ಬೆಳೆಸ್ಕೋತೇವೆ. ಇನ್ನೊಂದು ರೂಢಿ ಪರೀಕ್ಷೆ ಅನ್ನೋದು ಒಂದು ಈಗ ನಾವು ಹೇ ಕಡಿಮೆ ಸಮಯದೊಳಗೆ ಎಲ್ಲ ವಿಷಯದ ಒಂದು ಪಠ್ಯಕ್ರಮವನ್ನು ಮತ್ತೊಮ್ಮೆ ಪುನರಾವರ್ತನೆ ಮಾಡಕ್ಕೆ ಒಂದು ದಾರಿ ಆಗೈತೆ ಅಂತಲೇ ಹೇಳ್ಬೋದು. ಇಷ್ಟು ಮತ್ತು ಕಲಿಕೆಯಲ್ಲಿ ನಿಧಾನಗತಿಯಲ್ಲಿರೋ ಮಕ್ಕಳಿಗೆ ಇಂದ ಅಭ್ಯಾಸ ಹಾಳೆಗಳನ್ನು ಮಾಡಿಸೋದ್ರಿಂದ ಅವರಿಗೆ ಒಂದು ಮೂಲಭೂತ ಪರಿಕಲ್ಪನೆಯನ್ನು ಒಳಗೊಂಡಿದ್ದು, ಇವರು ಕೂಡ ಒಂದು ಹೆಚ್ಚಿನ ಸ್ಥಾನವನ್ನು ವಾರ್ಷಿಕ ಪರೀಕ್ಷೆ ಒಳಗೆ ಹೆಚ್ಚಿನ ಅಂಕಗಳನ್ನು ಪಡೆದು ಉತ್ತಿ ಉತ್ತೀರ್ಣ ಆಗಕ್ಕೆ ಆಗುತ್ತಾರೆ ಅಂತ್ಹೇಳಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸುತ್ತೇನೆ.
ಏಯ್.
ರೀಕ್ಯಾಪ್ಸುಲೇಟಿಂಗ್ ಅಂದರೆ ಓದಿದ್ದನ್ನು ಏನು ನೆನಪಿಟ್ಕೊಂತೀವಿ ಅದನ್ನು ಮತ್ತೆ ಇನ್ನೊಮ್ಮೆ ನಾವು ನೆನಪು ಮಾಡಿ ನೋಡೋದು. ಸೊ ನೆನಪು ಮಾಡಿ ನೋಡಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಯಾರ ಹೇಳ್ಬೋದಾ? ರಿಮೆಂಬರಿಂಗ್ ಆಯಿತು, ರೀಕ್ಯಾಪ್ಸುಲೇಟ್ ಮಾಡ್ತೀರಿ, ನೆಕ್ಸ್ಟ್ ಏನು ಮಾಡಬೇಕು?
Writing.
ಹಾಂ,
Writing.
Reproducing. So ನೀವು ಏನು ನೆನಪಲ್ಲಿ ಇಟ್ಕೊಂಡಿರಿ ಅದನ್ನು ರೀಪ್ರೊಡ್ಯೂಸ್ ಮಾಡಬೇಕು ಪೇಪರಲ್ಲಿ. Then ಏನು ಮಾಡಬೇಕು? ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು? ಕರೆಕ್ಟಾಗಿ ಹೇಳ್ತೀರಿ, ಹೇಳಿ, ಏನು ಹೇಳಬೇಕು? ಹಾಂ, ರೆಕ್ಟಿಫೈ ಮಾಡಬೇಕು. ನೆಕ್ಸ್ಟ್ ಏನು ಮಾಡಬೇಕು? ರೆಕ್ಟಿಫೈ ಮಾಡಬೇಕು. ಸೊ ಏನು ತಪ್ಪು ಮಾಡಿದ್ವಿ, ನಾವು ಯಾವ ತಪ್ಪಾಗಿ ಬರೆದಿದ್ದೀವಿ, ಸೊ ಅದನ್ನು ರೆಕ್ಟಿಫೈ ಮಾಡಬೇಕು. ಲಾಸ್ಟಿಗೆ ಏನು ಮಾಡಬೇಕು? ರಿವಿಷನ್ ರಿವಿಷನ್ ಮಾಡಬೇಕು. ಸೊ ಫಸ್ಟು ನೀವು ಯಾವುದೋ ಒಂದು ಸಬ್ಜೆಕ್ಟನ್ನು ಓದುವಾಗ ಫಸ್ಟು ನೀವು ನೆನಪಿಟ್ಕೊಳ್ಳೋಕ್ಕೆ ಓದಬಾರ್ದು. ಫಸ್ಟು ನೀವು ಆರಾಮಾಗಿ ಫಸ್ಟು ಓದಿ ನಿಮ್ಗೆ ಏನು ಅನಿಸ್ತದೆ, ಅದು ಓದುವಾಗ ನಿಮ್ಗೆ ಏನು ತಿಳಿಯ ತಿಳಿತದೆ ಅಂತ ನೋಡಬೇಕು. So that is what we are saying, just simple reading. Next ಇನ್ನೊಮ್ಮೆ ನೀವು ಓದಿದಾಗ ರಿಮೆಂಬರಿಂಗ್, ಯೋಚನೆ ನನ್ನ ತಲೆ ಒಳಗಡೆ ಇಟ್ಕೊಳ್ಬೇಕು ಕೆಲವೊಂದು ವಿಷಯಗಳು ಅಂತ ನೀವು ಆ ಒಂದು ಆ್ಯಂಗಲಲ್ಲಿ ಓದಬೇಕು. ಥರ್ಡ್ ಥಿಂಗ್ ರೀಕ್ಯಾಪ್ಸುಲೇಟಿಂಗ್, ಓದಿದ ವಿಷಯವನ್ನು ನಮಗೆ ಅದರ ಬಗ್ಗೆ ವಿಶ್ಲೇಷಣೆ ಮಾಡಿ ಅದನ್ನು ಏನು ಅಂತ ಅದೊಂದು ಸಾರಾಂಶವನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು. ನೆಕ್ಸ್ಟು ಅದನ್ನು ರೀಪ್ರೊಡ್ಯೂಸ್ ಮಾಡಿ ಏನೆಲ್ಲ ನೀವು ನಿಮಗೆ ನೆನಪಲ್ಲಿ ಇದ್ದಾವೆ ಅದನ್ನು ಬರೆದು ನೋಡುವಂಥದ್ದು. ಬರೆದಿದ್ದನ್ನು ರೆಕ್ಟಿಫೈ ಮಾಡಿ, ತಪ್ಪಾಗಿರೋದನ್ನು ರೆಕ್ಟಿಫೈ ಮಾಡಿ ಮತ್ತೆ ಅದನ್ನು ರಿವೈಸ್ ಮಾಡಬೇಕು. ಇಷ್ಟು ಮಾಡಿದೀವಿ ಅಂದರೆ ಔಟ್ ಆಫ್ ಔಟ್ ಮಾಡೋದು ತುಂಬಾ ಈಸಿ. ನಾವೆಲ್ಲ ಹಂಗೆ ಓದಿ ಇಲ್ಲಿಗೆ ಬಂದಿದ್ದೀವಿ. ಸೊ ಓದೋದು ಎಂಬುದು ಯಾವಾಗಲೂ ನಾವು ಮಾಡ್ತಾ ಇರುವಂಥ ವಿಷಯ, ಅದು ನಮಗೆ ಖುಷಿ ತರುವಂಥ ವಿಷಯವಾಗಿರಬೇಕು ವಿನಾ ನಮಗೆ ಯಾವುದೋ ಒಂದು ಒತ್ತಡ, ಅಯ್ಯೋ ಯಾಕಪ್ಪ ಇದನ್ನು ಓದಬೇಕು ಅಯ್ಯೋ ಅಂತ ನಾವು ಓದೋದ್ರಿಂದನೇ ನಮಗೆ ನೆನಪಲ್ಲಿ ಇರುವುದಿಲ್ಲ. ನಾವು ಸಂತೋಷವಾಗಿ ನೀವು ಓದಿ ನೋಡಿ, ಕೆಲವೊಂದು ಸಬ್ಜೆಕ್ಟ್ ನಿಮಗೆ ಇಂಟ್ರೆಸ್ಟ್ ಇರ್ತದೆ. ಕೆಲವೊಂದು ಜನಕ್ಕೆ ಕನ್ನಡ ಇಷ್ಟ ಇದೆ, ಕೆಲವೊಂದು ಜನಕ್ಕೆ ಮ್ಯಾಥ್ಸ್ ಇಷ್ಟ ಇದೆ, ಕೆಲವೊಂದು ಜನಕ್ಕೆ ಸೈನ್ಸ್ ಇಷ್ಟ ಇದೆ. ಸೊ ಅಷ್ಟವಾದ ಸಬ್ಜೆಕ್ಟನ್ನು ನಾವು ಓದುವಾಗ ತುಂಬ ಈಸಿಯಾಗಿ ನೆನಪಲ್ಲಿ ನಾವು ಇಟ್ಕೊತೀವಿ. ಕೆಲವೊಂದು ವಿಷಯ ನಮಗೆ ಕಷ್ಟ ಅಂತ ನಾವು ಆಲ್ರೆಡಿ ನಮ್ಮ ಮೈಂಡನ್ನು ಫಿಕ್ಸ್ ಮಾಡಿರ್ತೀವಿ, ಅಲ್ಲಿಂದೇ ನಮಗೆ ಸಮಸ್ಯೆಗಳು ಬರೋದು. ಸೊ ನಾವು ಫಿಕ್ಸ್ ಮಾಡ್ಕೊಳ್ಬಾರ್ದು, ನಮ್ಮ ಮನಸ್ಸನ್ನು ಏನು ಮಾಡಬಾರ್ದು, ಫಿಕ್ಸ್ ಮಾಡಬಾರ್ದು. ನಮಗೆ ಕಷ್ಟಗಳು ಬಂದಾಗ ನಾವು ಬೇರೆ ಬೇರೆ ಥರ ನಮಗೆ ಸಮಸ್ಯೆಗಳು ಬಂದಾಗ ಇದನ್ನು ಕಷ್ಟ ಅಂತ ನೀವು ತಗೊಳ್ಬಾರ್ದು, ಇದನ್ನು ಚಾಲೆಂಜ್ ಅಂತ ತಗೊಳ್ಬೇಕು. It's not a worry, it's a challenge. Any challenge ಅದನ್ನು ನೀವು ಏನಾಗಿ ಕನ್ವರ್ಟ್ ಮಾಡಬೇಕು. ಏನಾ ನಿಮಗೆ ಜೀವನದಲ್ಲಿ ಕಷ್ಟ ಆಗಿದೆ ಅಂದರೆ ಅದು ಕಷ್ಟ ಅಂತ ನಾವು ತಗೊಂಡ್ರೆ ಮುಂದಕ್ಕೆ ಹೋಗೋಕ್ಕೆ ಆಗೋದಿಲ್ಲ. ಅದನ್ನು ಏನಂತ ತೊಗೊಳ್ಬೇಕು, ಚಾಲೆಂಜ್ ಅಂತ ತೊಗೊಳ್ಬೇಕು. ಒಂದು ಚ ಒಂದು ನಮಗೆ ಇರುವ ಒಂದು ಚಾಲೆಂಜ್ ಅಂತ ನೀವು ತಗೊಳ್ಬೇಕು. ಆ ಚಾಲೆಂಜನ್ನು ನಾವು ಹೆಂಗೆ ನಮ್ ನಮಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಅದನ್ನು ನೀವು ಬದಲಾವಣೆ ಮಾಡೋಕ್ಕೆ ನಮಗೆ ಒಂದು ಶಕ್ತಿ ನಾವು ಬೆಳೆ ಬೆಳೆದುಕೋಬೇಕು. ಹೋಗಿ ಬರೋದಕ್ಕೆ ನಿಮಗೆ ವ್ಯವಸ್ಥೆ ಇಲ್ಲ, ದೂರದಲ್ಲಿ ಇದೆ ಶಾಲೆ ಅಂದ್ರೆ ಬಸ್ ಪಾಸನ್ನು ಕೊಡ್ತಾ ಇದೆ, ಮಕ್ಕಳಿಗೆ ಒಂದು ಪೌಷ್ಟಿಕ ಆಹಾರ ಕೊಡ್ತಾ ಇದೆ, ಪುಸ್ತಕ ಕೊಡ್ತಾ ಇದೆ, ಯೂನಿಫಾರ್ಮ್ ಕೊಡ್ತಾ ಇದೆ, ಶೂ ಕೊಡ್ತಾ ಇದೆ. ಸರ್ಕಾರ ಇಷ್ಟೊಂದೆಲ್ಲ ಯಾಕೆ ಇದಕ್ಕೆ ಖರ್ಚು ಮಾಡಬೇಕು, ಇಷ್ಟೊಂದು ವಿಷಯಗಳು ಯಾಕೆ ಮಾಡಬೇಕು ಅಂದಾಗ, ಒಂದು ಮನುಷ್ಯನಿಗೆ ಶಿಕ್ಷಣ ಎಂಬುದು ಇದ್ರೆ ಮಾತ್ರ, ಅದು ಅವನಿಗೆ ಮಾತ್ರ ಅಲ್ಲ, ಈ ಸಮಾಜಕ್ಕೆ ಕೂಡ ಅವನು ಬದಲಾವಣೆ ತರಬೇಕಾದ್ರೆ ಒಬ್ಬನಿಗೆ ಶಿಕ್ಷಣ ಬೇಕು ಅಂತ ನಿಟ್ಟಿನಲ್ಲಿನೇ ಇಷ್ಟೊಂದು ಕಾರ್ಯಕ್ರಮವನ್ನು ಸರ್ಕಾರ ಕೂಡ ಮಾಡ್ತಾ ಇದೆ. ಸಮಾಧಾನಕರ ಇಲ್ಲ, ಯಾಕಂದ್ರೆ ನಾವು ಲಾಸ್ಟ್ ಟೆನ್ ಅಲ್ಲಿ ಇದ್ದೀವಿ. ತಾವು ಎಲ್ಲರಿಗೂ ಕೂಡ ಗೊತ್ತಿದೆ ಅಂತ ನಾನು ಭಾವಿಸ್ತೀನಿ. ಹೋದ ವರ್ಷ ನಾವು ನೋಡಿದಾಗ ಶೇಕಡ ಎಪ್ಪತ್ತೈದರಷ್ಟು ಮಾತ್ರ ನಮ್ಮ ಜಿಲ್ಲೆ ಫಲಿತಾಂಶವನ್ನು ಪಡೆದಿರೋದು. ನೂರು ಮಕ್ಕಳು ಹಾಜರಾಗಿದ್ದಾರೆ ಪರೀಕ್ಷೆಗೆ ಅಂದ್ರೆ ಎಪ್ಪತ್ತೈದು ಮಕ್ಕಳು ಅಷ್ಟೇ ಪಾಸ್ ಆಗಿದ್ದಾರೆ. ಜಿಲ್ಲೆಯಲ್ಲಿ ನಾವು ಇಡೀ ರಾಜ್ಯದಲ್ಲಿ ನೋಡಿದ್ರೆ ನಮ್ಮ ಜಿಲ್ಲೆ ಇಪ್ಪತ್ತೆರಡನೇ ಸ್ಥಾನದಲ್ಲಿ ಗಳಿಸಿದೆ. ಅದಕ್ಕೆ ಹಿಂದಿನ ವರ್ಷ ನೋಡಿದ್ರೆ ಇಪ್ಪತ್ನಾಲ್ಕನೇ ಸ್ಥಾನದಲ್ಲಿ ಇದ್ದೀವಿ. ಹಾಗಾಗಿ ಲಾಸ್ಟ್ ಟೆನ್ ಅಲ್ಲಿ ನಾವು ಬಾಟಮ್ ಟೆನ್ ಅಲ್ಲಿ ನಮ್ಮ ಜಿಲ್ಲೆ ಇರೋದು ನೋಡಿ ನಿಜಕ್ಕೂ ಕೂಡ ನಾನಿಲ್ಲಿ ಜಿಲ್ಲಾಧಿಕಾರಿಯಾಗಿ ಬಂದ ಮೇಲೆ ನನಗೂ ಕೂಡ ನೋವಾಯಿತು. ಹಾಗಾಗಿ ನಾವೆಲ್ಲ ಇಷ್ಟೊಂದು ಓದಿದೀವಿ, ಓದೋದ್ರಿಂದ ಮುಂದಕ್ಕೆ ಬಂದು ಈ ಒಂದು ಸ್ಥಾನಕ್ಕೆ ಬಂದಿದ್ದೀವಿ. ಅದು ಮಕ್ಕಳಿಗೆ ಹೇಳುವ ಮುಖಾಂತರ, ಅವರಿಗೆ ಒಂದು ಉತ್ತೇಜನ ಕೊಡುವ ಮುಖಾಂತರ ಅವರ ಜೀವನದಲ್ಲಿನೂ ಸಹ ಒಂದು ಬದಲಾವಣೆ ತರಕ್ಕೆ ಖಂಡಿತ ಸಾಧ್ಯ ಅಂತ ಒಂದು ನಂಬಿಕೆಯಿಂದನೇ ಈ ಒಂದು ಮಿಷನ್ ವಿದ್ಯಾಕಾಶಿ ಯೋಜನೆಯನ್ನು ನಾವು ತಂದಿದ್ದೀವಿ. ಯಾಕಂದ್ರೆ ಒಂದೊಂದು ಮಗುನು ಸಹ ನಮ್ಗೆ ಇಂಪಾರ್ಟೆಂಟ್ ಇದೆ. ಆ ಮಗುಗೆ ಆ ಒಂದು ಮಾಡುವ ಒಂದು ಶಕ್ತಿ ಇದೆ ಎಂಬುದನ್ನು ಅವ್ರಿಗೆ ಅರ್ಥ ಮಾಡಿಸುವ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಷ್ಟೇ. ಈಗ ಮನೆಯಲ್ಲಿ ಒಂದು ನಾಲ್ಕು ಮಗು ಇದೆ ಅಂದ್ರೆ ನಾಲ್ಕು ಮಗುನಲ್ಲಿ ಒಂದು ಮಗು ನ್ಯಾಚುರಲ್ ಆಗಿನೇ ಚೆನ್ನಾಗಿ ಓದ್ತಾ ಇರ್ತದೆ, ಇನ್ನೊಂದು ಮಗು ಓದ್ತಾ ಇಲ್ಲ. ಹಾಗಾಗಿ ನಾವು ಹಂಗೆ ಬಿಟ್ಬಿಡಕ್ಕಾಗೋದಿಲ್ಲ. ಯಾಕಂದ್ರೆ ಆ ಮಗು ಏನ್ ಸಮಸ್ಯೆ ಇದೆ, ಯಾಕೆ ಓದಕ್ಕಾಗ್ತಾ ಇಲ್ಲ ಎಂಬುದನ್ನು ನಾವು ಕಂಡಿಡಿದು ಆ ಮಗುಗೆ ಓದುವುದರಲ್ಲಿ ಒಂದು ಇಂಟ್ರೆಸ್ಟ್ ಅನ್ನು ಮೂಡಿಸ್ಬೇಕು ಅಂತ ಒಂದು ಕೆಲಸವನ್ನು ಈ ಒಂದು ಮಿಷನ್ ವಿದ್ಯಾಕಾಶಿನಲ್ಲಿ ಮಾಡ್ತೀವಿ. ಸುಧಾರಣೆ ಮಾಡೋದು, ಚೆನ್ನಾಗಿ ಓದ್ತಾ ಇರುವ ಮಕ್ಕಳಿಗೆ ಇನ್ನೂ ಕೂಡ ಅವ್ರಿಗೆ ಒಳ್ಳೆಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಪಡೆಯುವ ಒಂದು ವ್ಯವಸ್ಥೆಯನ್ನು ಕೂಡ, ಒಂದು ಸಹಕಾರಿಯಾಗುವ ಒಂದು ವಿಷಯವನ್ನು ಕೂಡ ಈ ಮಿಷನ್ ವಿದ್ಯಾಕಾಶಿನಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾನು ಈಗ ಎಷ್ಟೋ ಹೆಣ್ಮಕ್ಳೆಲ್ಲ ಕೂಡ ಇವತ್ತು ಮಾತಾಡಿದ್ದು ನನಗೆ ತುಂಬಾ ಖುಷಿ ಅನಿಸ್ತು. ತಾಯಂದಿರು ಹೇಳುವಾಗ ಹೇಳ್ತಾ ಇದ್ದೀರಿ, ಈಗ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಮನೆಯಲ್ಲಿನೂ ಓದ್ತಾ ಇದ್ದಾರೆ, ಅವರ ಒಂದು ಫಲಿತಾಂಶದಲ್ಲಿ ಸುಧಾರಣೆಯನ್ನು ನೀವು ತಾವೇ ಎಲ್ಲರೂ ನೋಡ್ತಾ ಇದ್ದೀರಿ ಅಂತಲೂ ಕೂಡ ಹೇಳಿದ್ದು ನಿಜಕ್ಕೂ ಕೂಡ ನಮ್ಗೆಲ್ಲರಿಗೂ ಕೂಡ ಒಂದು ಉತ್ತೇಜನ ಆಗಿದೆ. ಯಾಕಂದ್ರೆ ಮನುಷ್ಯನಿಗೆ ನೀವು ನೋಡಿದ್ರೆ ಯಾರಿಗಾದ್ರು ಕೇಳಿ ನೀವು ನಿಮ್ಮ ಹತ್ರ ಮನೆ ಇದೆಯಾ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ? ನಿಮ್ಗೆ ಮನೆ ಸ್ವಂತ ಮನೆ ಇದೆಯಾ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ? ಇದ್ರೆ ಇದೆ ಅಂತ ಹೇಳ್ತೀರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀರಿ. ನಿಮ್ಮ ಹತ್ರ ಕಾರ್ ಇದೆಯಾ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ? ಇದ್ರೆ ಇದೆ ಅಂತ ಹೇಳ್ತೀರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀರಿ, ಹೌದಲ್ವಾ? ನೀವೇನ ನಿಮ್ಗೆ ಬುದ್ಧಿ ಇದೆಯಾ ಅಂತ ಕೇಳಿದ್ರೆ ಅದೇ ಥರನೇ ನೀವು ಸುಮ್ಮನೆ ಇರ್ತೀರಾ? ಹೌದು ಇದೆ ಇಲ್ಲ ಅಂತ ಹೇಳ್ತೀರಾ? ಸೊ ನಿಮಗೆ ಮನೆ ಇದೆಯಾ ಅಂತ ಯಾರ ಕೇಳಿದ್ರೆ ನಮಗೆ ಸಿಟ್ಟಾಗೋದಿಲ್ಲ, ಇದ್ರೆ ಇದೆ ಅಂತ ಇಲ್ವೇ, ಇಲ್ಲ ಅಂತ ಇಲ್ಲ ಅಂತೀವಿ. ಬುದ್ಧಿ ಇದೆಯಾ ನಿಮಗೆ ಅಂತ ಕೇಳಿದ್ರೆ ಸಿಟ್ಟಾಗುತ್ತಾ ಇಲ್ವಾ? ಯಾಕಂದ್ರೆ ಅವ್ರಿಗೆ ಡೌಟ್ ಆಗ್ಬಿಡ್ತದೆ, ಏನಪ್ಪ ಎಷ್ಟು ದಿವಸ ನಾವು ಇದೆ ಅಂತ ಅನ್ಕೊಂಡಿದೀವಿ, ಇವ್ನು ಹಿಂಗೆ ಕೇಳ್ತಾನಲ್ಲ, ಒಂದ್ ವೇಳೆ ನಮ್ಗೆ ಇಲ್ವಾ ಅಂತ ನಮಗೆ ಡೌಟ್ ಬರುತ್ತೆ. ಇನ್ನೊಂದು, ನಮಗೆ ಬುದ್ಧಿ ಇಲ್ಲ ಅಂಬುದು ಇವನಿಗೆ ಯಾವಾಗಿಂದ ಗೊತ್ತಾಗ್ತು, ಇವನು ಹಿಂಗೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ ಅಂತ ಇನ್ನೊಂದು ಡೌಟು ಕೂಡ ಬರುತ್ತೆ ಹಿಂಗೆ ಯಾರಾದ್ರೂ ಕೇಳಿದ್ರೆ. ಯಾಕಂದ್ರೆ ಬುದ್ಧಿ ಎಂಬುದು ಮನುಷ್ಯನಿಗೆ ಬದುಕುವುದಕ್ಕೆ ಆ ಒಂದು ಜ್ಞಾನ ವಿದ್ಯೆ ಎಂಬುದು ಬೇಕೇ ಬೇಕು. ಸೊ ಎಷ್ಟೋ ಕಾರಣಗಳಿಂದ ತಾಯಿ ತಂದೆಯರೆಲ್ಲ ಓದದೇ ಇರೋದಕ್ಕೆ ಸಾಧ್ಯ ಇದೆ. ಆದರೆ ಇವತ್ತಿನ ಮಕ್ಕಳಿಗೆ ತಮಗೆ ಸಿಗದ ಒಂದು ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಗಬೇಕು ಅಂತ ಕಾರಣಕ್ಕೇನೆ ಸರ್ಕಾರ ಎಲ್ಲ ರೀತಿಯಲ್ಲಿ ಸಹಕಾರ ಕೂಡ ಇವತ್ತು ಮಾಡ್ತಾ ಇದೆ.